ನಾವಿವತ್ತು ರಿಕ್ವೆಸ್ಟ್ ಮಾಡಕ್ ಬಂದಿದ್ದೇವೆ ಭೀಮರಾವ್ ಪಾಟೀಲ್ ಅವರಿಗಾಗ್ಲಿ, ಸಿದ್ದು ಪಾಟೀಲ್ ಅವರಿಗಾಗ್ಲಿ. ನಾವು ಒಂದು ಏನು ಹೇಳಕ್ ಬಯಸ್ತಾ ಇದ್ದೇವೆ ಅಂದ್ರೆ, ನೀವು ಶಾಂತಿದಿಂದ ಕಾನೂನುಬದ್ಧವಾಗಿ ನೋಡ್ರಿ, ಒಂದು ಆದರ್ಶ ಆಗ್ಬೇಕು. ಸ್ವಾಗಲಿ ನೀವು ಬೇರೆ ಬೇರೆ ಫ್ಯಾಮಿಲಿದಾಗ ಇದ್ರೂ ಕೂಡ ಅಣ್ಣ ತಮ್ಮಗಪ್ಪಲೆ ಹುಮನಾಬಾದ್ದಾಗ ನೋಡ್ರಿ, ಅಧಿಕಾರ ಶಾಶ್ವತ ಅಲ್ಲ. ಕೈ ಜೋಡಿಸಿ ಮನವಿ ಮಾಡ್ತೀವಿ, ನಮ್ಮ ಸಮಾಜದಾಗ ನೀವು ಒಂದು ಆದರ್ಶ ವ್ಯಕ್ತಿಯಾಗಿ ನೀವು ಎಲ್ಲೇ ಹೋಗಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಏನು ಯೂಸ್ ಮಾಡ್ತಾ ಇದ್ರಿ, ನಾವು ಹೇಳಂತ ಶಕ್ತಿ ಅಲ್ಲ, ನಾವು ಅಟ್ಲೀಸ್ಟ್ ಮನವಿ ಮಾಡಂತ ಶಕ್ತಿ ದೇವ್ರು ನಮಗೆ ಕೊಟ್ಟಿದ್ದಾನೆ.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಇಲ್ಲಿ ಸೇರಿದಂತ ಎಲ್ಲ ಹುಮ್ನಾಬಾದ್ ಮತಕ್ಷೇತ್ರದ ಪತ್ರಕರ್ತರಿಗೆ ನಾನೇ ಸ್ವಾಗತ ಕೋರಿ, ಹಾಗೂ ಪ್ರಿಂಟ್ ಮೀಡಿಯಾ ಆಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಲಿ, ಸೋಷಿಯಲ್ ಮೀಡಿಯಾ ಆಗಲಿ, ಎಲ್ಲ ಮೀಡಿಯಾ ಹಿರಿಯರೀಗ ನಾನು ಇವತ್ತೊಂದು ಮಾತು ತಮಗೆ ಸ್ವಾಗತ ಕೋರಿ ಹೇಳಕ್ ಬಯಸ್ತಾ ಇದ್ದೀನಿ. ನಾನು ಬಂದಿದ್ದ ಉದ್ದೇಶ ಒಂದೇ, ಯಾವುದು ಪಕ್ಷ ಅಲ್ಲ, ಯಾವುದು ಜಾತಿ ಅಲ್ಲ, ಯಾವುದೋ ಸಂಘಟನೆ ಅಲ್ಲ. ಇತ್ತಿನ ಸ್ವಲ್ಪ ಚುನಾವಣೆ ಆದ ನಂತರ ಹೀಗೆ ತಾವೆಲ್ಲ ನೋಡ್ತಾ ಇದ್ರಿ, ಎಲ್ಲೇ ಎಲ್ಲೇ ಒಂದ್ ಕಡೆ ಹೋದಾಗ ಇತ್ತಿನ ದಿನ ಏನ್ ನಡೀತಾ ಇದ್ದವ ಜನರಿಗೆ ಗೊತ್ತಾಗ್ಬೇಕು. ಆ ದಿನದಾಗ ನಾನು ನೋಡ್ತಾ ಇದ್ದೀನಿ ಮೀಡಿಯಾದಾಗ, ತಮ್ದೆಲ್ಲ ಡಿಜಿಟಲ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಾಗ ಇಲ್ಲಿ ಹೊಸ ಶಾಸಕರಾಗಿದ್ದಂಥ ಡಾಕ್ಟರ್ ಸಿದ್ದು ಪಾಟೀಲ್ ಅವರು, ಅವರು ಶಾಸಕರಾದ ಮ್ಯಾಗ ಅವ್ರಿಗೆ ಇದು ಗೊತ್ತಾಗ್ಬೇಕು ಕ್ಲಿಯರಿಟಿ. ಹುಮ್ನಾಬಾದ್ ಮತಕ್ಷೇತ್ರದಾಗ ಅದಾವ ಈಗ, ಆದ್ರೆ ಅವರು ಇಡೀ ಕರ್ನಾಟಕ ಅಸೆಂಬ್ಲಿ ಮೆಂಬರ್ ಇದ್ದಾರೆ ಅವರು ಕೂಡ, ಅವ್ರಿಗೆ ಕೂಡ ನಾನು ಸ್ವಾಗತ ಮಾಡ್ತೀನಿ. ಅದೇ ರೀತಿ ಎಮ್ ಎಲ್ ಸಿ ಭೀಮರಾವ್ ಪಾಟೀಲ್ ಅವರು, ಅವರು ಕೂಡ ಇಲ್ಲಿ ಎಮ್ ಎಲ್ ಸಿ ಆಗಿ ಹುಮ್ನಾಬಾದ್ ಏರಿಯಾ ಅವ್ರದ್ದು ನೇಟಿವ್ ಪ್ಲೇಸ್ ಇದೆ, ಅವರು ಕೂಡ ಎಮ್ ಎಲ್ ಸಿ ಇದ್ದಾಗ ಇಡೀ ಕೌನ್ಸಿಲಿಂಗ್ ಮೆಂಬರ್ ಇದ್ದಾಗ, ನಾಟ್ ಈ ಹುಮ್ನಾಬಾದಕ್ಕೆ ಸೀಮಿತ ಅಲ್ಲ. ನಾವೆಲ್ಲ ಕಡೆ ಮೀಡಿಯಾದಾಗ ನೋಡಿದಾಗ ಒಂದು ಸರ್ಕಾರಿ ಕಾರ್ಯಕ್ರಮ, ಆ ಸರ್ಕಾರಿ ಕಾರ್ಯಕ್ರಮದಾಗ ಯಾವುದೇ ಒಂದು ವಿಷಯ ಇದ್ದಾಗೂ ಕೂಡ ಪ್ರೋಟೋಕಾಲ್ ಶಿಷ್ಟಾಚಾರ ಎಂಬುದು ಎಮ್ ಎಲ್ ಎ ಅವರಿಗಲಿ, ಮಂತ್ರಿಯವರಿಗಲಿ, ಎಮ್ ಎಲ್ ಸಿ ಆಗಲಿ, ಗ್ರಾಮ ಪಂಚಾಯತ್ ಸದಸ್ಯರಿಗಲಿ, ಪ್ರಧಾನಮಂತ್ರಿ ಆಗಲಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಲಿ, ಅವ್ರದೊಂದು ಶಿಷ್ಟಾಚಾರ ಸಿಸ್ಟಮ್ ಎಲ್ಲ ಕಡೆ ಮೊದಲಿನ ಹಿಡಿದು ಕಾನೂನುಬದ್ಧವಾಗಿ ಕಾನ್ಸ್ಟಿಟ್ಯೂಷನ್ದಾಗ ಯಾವ ರೀತಿ ಇದೆ ಆ ರೀತಿ ನಡ್ಕೊಂಡು ಬರ್ತಾ ಇದೆ. ಆದ್ರೆ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಸಮಾಜದಾಗ ಆಗಲಿ, ನಾವೆಲ್ಲ ವೀರಶೈವ ಲಿಂಗಾಯತ್ ಸಮಾಜದವರು, ಈ ಸಮಾಜದಾಗಲಿ ಇದು ಬೀದರ್ ಜಿಲ್ಲಾ ಯಾವ ರೀತಿ ಪಾಲಿಟಿಕಲ್ ಇಲ್ಲಿ ಒಂದು ಹಿಸ್ಟ್ರಿ ಮಾಡಿದಂಥ ಜನ ಬೀದರ್ ಜಿಲ್ಲೆಯಲ್ಲಿ, ಅದೇ ರೀತಿ ಕುಸ್ನೂರು ವೀರಶೆಟ್ಟಿ ಸಾಹೇಬ್ರಾಗಲಿ, ಸನ್ಮಾನ್ಯ ಡಾಕ್ಟರ್ ಭೀಮಣ್ಣ ಖಂಡ್ರೆ ಸಾಹೇಬ್ರಾಗಲಿ, ಅದೇ ರೀತಿ ಶ್ರೀಮಾನ್ ದಿವಂಗತ ಬಸವರಾಜ್ ಪಾಟೀಲ್ ಸಾಹೇಬರ ಮಾಮವರು ಅವಾಗ ಅವರು ಕೂಡ ಮಂತ್ರಿ ಇದ್ದರು. ಗುರುಪಾದಪ್ಪ ನಾಗಮಾರಪಲ್ಲಿ ಸಾಹೇಬರು ಕೂಡ ಈ ಜಿಲ್ಲೆದ ಮಿನಿಸ್ಟರ್ ಇದ್ದರು. ಸನ್ಮಾನ್ಯ ಮಿರಾಜುದ್ದೀನ್ ಪಾಟೀಲ್ ಅವರು ಕೂಡ ಒಂದು ಮುಸ್ಲಿಂ ಸಮಾಜ ಇದ್ದರು ಕೂಡ ಅವರು ಮಂತ್ರಿ ಇದ್ದರು. ಎಲ್ಲರೂ ಒಂದು ಶಾಂತ ವಾತಾವರಣದಿಂದ ಈ ಜಿಲ್ಲೆದಾಗ ಯಾವುದೇ ಜಾತಿ ಜಗಳ ಬಂದಿಲ್ಲ, ಯಾವುದೇ ವೈಯಕ್ತಿಕ ಜಗಳ ಬಂದಿಲ್ಲ. ನಮ್ದು ಏನೇ ಹಕ್ಕು ಎಲ್ಲೇ ಹಕ್ಕು ಚ್ಯುತಿ ಆಗ್ತಾ ಇದ್ದಾಗ ಕಾನೂನು ಪ್ರಕಾರ ಅವ್ರ ಹಕ್ಕು ಚ್ಯುತಿ ಮಂಡನೆ ಮಾಡಿದಾಗ ನಮ್ದು ಇದು ನಮ್ಮ ಕಾನೂನು ಪ್ರಕಾರ ನಮ್ಗೆ ರೈಟ್ಸ್ ಇತ್ತು, ಇದು ನಮ್ಮ ಕೆ ಡಿ ಪಿದಾಗ ಇದು ನಮ್ಮ ಹಕ್ಕು ಸಿಗಬೇಕಾಗಿತ್ತು. ಇದು ಒಂದು ಉದ್ಘಾಟನೆ ಸಮಾರಂಭದಾಗ ನಮಗಲ್ಲಿ ಸ್ಥಾನಮಾನ ಗೌರವ ಕಾನೂನುಬದ್ಧವಾಗಿ ಇನ್ವಿಟೇಷನ್ದಾಗ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದರು. ಪಕ್ಷಪಾತ ಏನೇ ಇದ್ದಾಗ ಅಭಿವೃದ್ಧಿಗೋಸ್ಕರ ಯಾರೂ ದ್ವೇಷ ರಾಜಕೀಯ ಎಲ್ಲೂ ಮಾಡಿಲ್ಲ. ನಾವಿವತ್ತು ರಿಕ್ವೆಸ್ಟ್ ಮಾಡಕ್ ಬಂದಿದ್ದೇವೆ ಭೀಮರಾವ್ ಪಾಟೀಲ್ ಅವರಿಗಾಗ್ಲಿ, ಸಿದ್ದು ಪಾಟೀಲ್ ಅವರಿಗಾಗ್ಲಿ. ನಾವು ಒಂದು ಏನು ಹೇಳಕ್ ಬಯಸ್ತಾ ಇದ್ದೇವೆ ಅಂದ್ರೆ, ನೀವು ಶಾಂತಿದಿಂದ ಕಾನೂನುಬದ್ಧವಾಗಿ ನೋಡ್ರಿ, ಒಂದು ಆದರ್ಶ ಆಗ್ಬೇಕು. ಸ್ವಾಮಿ ವಿವೇಕಾನಂದವ್ರ ಫೋಟೋ, ಅವ್ರದ್ದು ತತ್ವ ಇವತ್ತು ಯುವಕರು ಯಾಕೆ ಓದ್ತಾರ ಅಂದ್ರೆ ಒಂದ್ ಬರ್ತಕ್ಕಂಥದ್ರಿಂದ ಇವಾಗ ವಿಚಾರದಾಗ ನಾವು ಬೆಳಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿದಂಥ ಕಾನೂನು, ಅವ್ರ ಮೂರ್ತಿ ಹಳ್ಳಿ ಹಳ್ಳಿದಾಗ ಯಾಕೆ ಕೂಡಿಸ್ತಾರೆ ಅಂದಾಗ ಅವ್ರ ಆದರ್ಶ ಸಿಗ್ಬೇಕು. ನಾವು ಮಕ್ಕಳು ಆ ದಿಶಾದಾಗ ಹೋದಾಗ ನಮಗೊಂದು ಒಳ್ಳೆ ಸ್ಥಾನಮಾನ ಸಿಗ್ತದಂಬ ಸಲಕ್ಕೆ ಮೂರ್ತಿ ಕೂಡಿಸ್ತಾರೆ. ನಮಗೆಲ್ಲೋ ಒಂದ್ ಕಡೆ ನೋಡಿದಾಗ ರಾಜೇಶ್ವರ ಜನ ನಮ್ಮ ಕ್ಷೇತ್ರಕ್ಕೆ ತಹಸೀಲ್ ಆಫೀಸ್ ಆಗಲಿ, ತಾಲೂಕು ಪಂಚಾಯತಿಗಾಗಲಿ, ಬೆಳಿಗ್ಗೆ ಹತ್ತಿಲೆ ರಾಜೇಶ್ವರ ಸರ್ಕಲ್ ಜನ ಬಸವ ಕಲ್ಯಾಣಕ್ಕೆ ಬರ್ತಾರೆ ಕೆಲ್ಸಕ್ಕೋಸ್ಕರ. ನಮಗದು ಕ್ಷೇತ್ರ ಇಲ್ದ್ರೂ ಕೂಡ ನಾ ಜನರಿಗ, ಯಾಕಂದ್ರೆ ರಾಜೇಶ್ವರ ಕ್ಷೇತ್ರ ಜನ ನನಗ ಭಾಳ ಪ್ರೀತಿ ಕೊಟ್ಟು ಭಾಳ ಅಭಿಮಾನದಿಂದ ಗೆಲ್ಸಿರು. ನಾ ಅಭಿವೃದ್ಧಿನೂ ಕೂಡ ಸುಮಾರು ಆ ಕ್ಷೇತ್ರದಾಗ ನೂರ ಐವತ್ತು ಕೋಟಿ ರೂಪಾಯಿ ಆ ಕಾಲದಾಗ ಎರಡ್ ಸಾವಿರದ ನಾಲ್ಕದಾಗ ಎಲ್ಲೆಲ್ಲ ರೋಡ್ ಇದ್ದಿಲ್ಲ, ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಡೆವಲಪ್ಮೆಂಟ್ ಆ ಏರಿಯಾದಾಗ ಕೊಟ್ಟಿದಂತ ರಾಜೇಶ್ವರ್. ಆ ರಾಜೇಶ್ವರ ಹುಲ್ಸೂರು ಬಂದಿದ್ದಕ್ಕೋಸ್ಕರ ನಾನು ಸೋತೆ. ನಾನು ಕೂಡ ಗಮನಿಸ್ತಾ ಇದ್ದೇನೆ ಯಾವ ರೀತಿ ಒಂದು ಫ್ಯಾಮಿಲಿ ಯಾರೇ ಇರಲಿ, ನೀವು ಬೇರೆ ಬೇರೆ ಫ್ಯಾಮಿಲಿದಾಗ ಇದ್ರೂ ಕೂಡ ಅಣ್ಣ ತಮ್ಮಗಪ್ಪಲೆ ಹುಮನಾಬಾದ್ದಾಗ ನೋಡ್ರಿ ಅಧಿಕಾರ ಶಾಶ್ವತ ಅಲ್ಲ. ನಾವು ಡಿಜಿಟಲ್ ಸೋಷಿಯಲ್ ಮೀಡಿಯಾ ಮುಖಾಂತರ ಮನವಿ ಮಾಡಕ್ ಬಯಸ್ತಾ ಇದ್ದೆವು. ಭೀಮರಾವ್ ಪಾಟೀಲ್ ಅವರಿಗೂ ಅವರು ಕೂಡ ನಮ್ಮ ಅಣ್ಣ ತಮ್ಮನೇ ಇದ್ದಾಗ, ಸಿದ್ದು ಪಾಟೀಲ್ ಅವರು ಕೂಡ ನಮ್ಮ ಅಣ್ಣ ತಮ್ಮನೇ ಇದ್ದಾಗ, ನಾನು ಹೇಳೋದು ಒಂದು ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಮ್ಮ ಸಮಾಜದಾಗ ನೀವು ಒಂದು ಆದರ್ಶ ವ್ಯಕ್ತಿಯಾಗಿ ನೀವು ಎಲ್ಲೇ ಹೋಗಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಏನು ಯೂಸ್ ಮಾಡ್ತಾ ಇದ್ರಿ, ನಾವು ಹೇಳಂತ ಶಕ್ತಿ ಅಲ್ಲ, ನಾವು ಅಟ್ಲೀಸ್ಟ್ ಮನವಿ ಮಾಡೋಂಥ ಶಕ್ತಿ ದೇವ್ರು ನಮಗೆ ಕೊಟ್ಟಿದ್ದಾನೆ. ಇವತ್ತೊಂದು ಶರಣರ ನಾಡ್ದಾಗ ನಾನು ಕೂಡ ನಾಲ್ಕು ಚುನಾವಣೆ, ಒಂದು ಬೈ ಎಲೆಕ್ಷನ್, ಈ ಜಿಲ್ಲೆದಾಗ ಇಪ್ಪತ್ನಾಲ್ಕನೇ ಇಪ್ಪತ್ತೈದನೇ ವಯಸ್ಸಿನಾಗ ಜನರ ಆಶೀರ್ವಾದ, ಪಕ್ಷದ ಮುಖಂಡರ ಆಶೀರ್ವಾದ ಎಮ್ ಎಲ್ ಎ ಆಗಿದ್ದೇನೆ. ನಂದು ಎಮ್ ಎಲ್ ಎ ಪೀರಿಯಡ್ದಾಗೂ ಕೂಡ ನಾವು ಈ ರೀತಿ ಇಲ್ಲೇ ಕಚ್ಚಾಡಿಲ್ಲ. ಸಿಂಗಲ್ ಎಲ್ಲೇ ನಾನು ಅವಾಗೂ ಕೂಡ ಪಾರ್ಟಿ ಬೇರೆ ಇತ್ತು, ನಾವು ಜನತಾದಳ. ಆದರೂ ಕಾಂಗ್ರೆಸ್ ಇದ್ದಾಗ ನಾನು ಆ್ಯಕ್ಚುಯಲ್ ಕಡಿಮೆ ವಯಸ್ಸಾಗ ಇಪ್ಪತ್ತೈದು ವಯಸ್ಸಾಗ ಎಮ್ ಎಲ್ ಎ ಆಗಿದ್ದೆ. ಎಲ್ಲೇ ನನ್ನ ಹಿಸ್ಟ್ರಿದಾಗ ಈ ರೀತಿ ಯಾವುದೇ ಒಂದು ಟೇಬಲ್ ಮ್ಯಾಗಾಗಲಿ ಒಂದು ಸ್ಟೇಜ್ ಮ್ಯಾಗಾಗಲಿ ನಾನು ಫೈಟ್ ಮಾಡಿದ್ದೀನಿ ಕಾನೂನುಬದ್ಧವಾಗಿ, ಅಭಿವೃದ್ಧಿಗೋಸ್ಕರ, ಜನರಿಗೋಸ್ಕರ, ನಮ್ಮ ನ್ಯಾಯಕ್ಕ ನಮ್ಮ ಹಕ್ಕಿಗೋಸ್ಕರ ನಾವು ಫೈಟ್ ಮಾಡಿದೆವು. ನಾವು ಇವತ್ತಿನ ದಿವಸ ಅವ್ರು ತಿಳಿತಾ ಇದ್ದಾಗ ಇದು ಏನಪ್ಪ ಜಗಳ, ಅದು ಹುಮನಾಬಾದ್ ತಾಲೂಕಾ ಜನನೇ ನೋಡ್ತಾ ಇದ್ದಾಗೇನೋ ಅಂತ ಅವ್ರಿಗೆ ಅನಿಸ್ತಾ ಇದೆ. ದೇಶದಾಗಲ್ಲ ವಿದೇಶದಾಗೂ ಕೂಡ ಚರ್ಚೆ ಮಾಡ್ತಾ ಇದ್ದಾಗ ಇದ್ರ ಬಗೆದಾಗ ನಮ್ಮ ಹುಮನಾಬಾದ್ ಜಿಲ್ಲೆ ಬಗೆದಾಗ ತಮಗೆಲ್ಲ ಗೊತ್ತದ, ಒಂದ್ ಸೂರ್ಯನ ಕಿರಣ್ ಎಲ್ಲಿ ಬರಲ್ಲ ಅಲ್ಲಿ ಒಂದು ಕವಿ ಕವಿತಾನೂ ಕೂಡ ಅಲ್ಲಿಗೆ ಹೋಗಿ ಮುಟ್ತು. ಅಂದ್ರೆ ಯಾವ ರೀತಿ ಒಂದು ಮಾತ ಒಂದು ವಿಷಯ ಇಡೀ ಜಗತ್ತಿಗೆ ಪ್ರಸಾರ ಆಗ್ತದ. ತಾವಿಬ್ರು ಒಳ್ಳೆ ಫ್ಯಾಮಿಲಿದವ್ರಿದ್ರಿ, ಅಣ್ಣ ತಮ್ಮರಿದ್ರಿ, ಹಿರಿಯರಿದ್ರಿ, ಒಬ್ಬರು ತಮ್ಮ ಇದ್ರಿ, ಒಬ್ಬರು ಅಣ್ಣ ಇದ್ರಿ. ನಾವು ರಿಕ್ವೆಸ್ಟ್ ಮಾಡಕ್ ಬಂದಿದ್ದೇವೆ, ನಿಮ್ಮ ಮನೆಗೂ ಕೂಡ ಬಂದು ಭೇಟಿ ಆಗ್ತೇವೆ. ಇವತ್ತು ಅವ್ರು ಲೋಕಲ್ದಾಗ ಇದ್ರು, ನಾವು ಅವರಿಗೂ ಕೂಡ ಟೈಮ್ ತೊಗೊಂಡು ಭೀಮರಾವ್ ಪಾಟೀಲ್ ಅವರಿಗೂ ಭೇಟಿ ಮಾಡ್ತೀನಿ, ಅದೇ ರೀತಿ ಸಿದ್ದು ಪಾಟೀಲ್ ಅವರಿಗೂ ಭೇಟಿ ಮಾಡ್ತೀನಿ. ಅಟ್ಲೀಸ್ಟ್ ನಾವು ಯುವಕರಲ್ಲಿ ಒಂದು ಅವಾಗ ಆದರ್ಶ ಆಗ್ಬೇಕು. ಈಗ ಮುಂದೆ ಬರ್ತಕ್ಕಂಥದ್ರಿಂದ ಫೈಟ್ ಮಾಡ್ರಿ. ಕಾಂಗ್ರೆಸ್ ತತ್ವ ಸಿದ್ಧಾಂತ ಪ್ರಕಾರ ಅವ್ರು ಮಾಡ್ತಾರ, ಬಿಜೆಪಿ ಸಿದ್ಧಾಂತ ಪ್ರಕಾರ ಇವ್ರು ಮಾಡ್ಲಿ. ಆದಾಗ ಅದು ಎಲ್ಲೋ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ಮಕ್ಕಳು ಕೂಡ ಇವತ್ತು ಮಕ್ಕಳು ನಿಮ್ದು ಯಾವ ರೀತಿ ಸ್ಪೀಚ್ ಮಾಡ್ತಾ ಇದ್ದಾಗ ಎಂಬುದು ಯೂಟ್ಯೂಬ್ ಮುಖಾಂತರ, ಪತ್ರಿಕೆ ಮುಖಾಂತರ ಮಕ್ಕಳು ನೋಡ್ತಾರೆ, ಅವ್ರ ಮ್ಯಾಗ ಯಾವ ರೀತಿ ದುಷ್ಪರಿಣಾಮ ಬೀಳ್ತದ. ಅದೇ ರೀತಿ ಸಾಕಷ್ಟು ಜನ ಓಟ್ ಕೊಟ್ಟಿದ್ದಾರೆ. ಓಟ್ ಕೊಟ್ಟಿದ್ದವ್ರಿಗೆ ನಾ ಸ್ಕೀಮ್ ಕೊಡಲ್ಲ ಅಂತಲ್ಲ, ಓಟ್ ಕೊಟ್ಟಿದ್ದವರಿಗೂ ಕೂಡ ಸಿದ್ದರಾಮಯ್ಯ ಅವ್ರ ಸ್ಕೀಮ್ ಮುಖ್ಯಮಂತ್ರಿ ಆದ ನಂತರ ಸರಾಸರಿ ಎಲ್ಲರಿಗ ಅಭಿವೃದ್ಧಿ ಸ್ಕೀಮ್ಗಳು ಸಿಕ್ಕಿದಾವು. ಸನ್ಮಾನ್ಯ ಪ್ರೈಮ್ ಮಿನಿಸ್ಟರ್ ಆಗಿದಂತ ಮೋದಿ ಸಾಹೇಬರು ಕೂಡ ಯಾವುದೇ ಸ್ಕೀಮ್ ಇರಲಿ ಎಲ್ಲ ಜನರಿಗೆ ಸಮಾನತೆ ನೋಡಿದಾಗ ಆ ದೃಷ್ಟಿಕೋನ ಇಟ್ಕೊಂಡು ತಮಗೆ ಯಾರ್ಯಾರು ಮತದಾನ ಮಾಡಿದಾಗ, ಡಾಕ್ಟರ್ಸ್ ಮಾಡಿದಾಗ, ಇಂಜಿನಿಯರ್ಸ್ ಮಾಡಿದಾಗ, ರೈತರು ಮಾಡಿದಾಗ, ಎಲ್ಲರೂ ಗಮನ ಹರಿಸ್ತಾ ಇದ್ದಾಗ ತಮ್ಮ ಭಾಗದಾಗ ನಮ್ಮ ಏರಿಯಾ ತಾಲೂಕಾ ಬಸವ ಕಲ್ಯಾಣ್, ಅದೇ ರಾಜೇಶ್ವರಿ ಏರಿಯಾ ಜನರ ಡೈಲಿ ಚರ್ಚೆ ಮಾಡ್ತಾರೆ, ಏನ್ರಿ ಅಲ್ಲಿ ಹುಮನಾಬಾದ್ದಾಗ ಯಾವ ರೀತಿ ನಡೀತಾ ಇದೆ, ನಾವು ಕೈ ಜೋಡಿಸಿ ಮನವಿ ಮಾಡಕ್ ಬಂದಿದ್ದೆವು, ಕಾನೂನುಬದ್ಧವಾಗಿ ನೀವು ಇಬ್ರು ಫೈಟ್ ಮಾಡ್ರಿ, ನಾವು ನಿಮಗೆ ಸರ್ಕಾರ ಕೊಡ್ಲಕ್ ರೆಡಿ ಇದ್ದೆವು.
ಇಲ್ಲಪ್ಪ ಅಂದ್ರೆ ಮತ್ತೆ ನಾವು ಇದಕ್ಕೆ ಎಲ್ಲೋ ಒಂದ್ ಕಡೆ ನೋಡಿದಾಗ ನಮಗೆ ಎಲ್ಲೋ ಒಂದ್ ಕಡೆ ದುಃಖ ಅನ್ನಿಸ್ತಾ ಇದೆ. ನಮ್ಮದು ಇದು ಏನು ಬೀದರ್ ಡಿಸ್ಟಿಕ್ ಪಾಲಿಟಿಕ್ಸ್ ಇದೆ, ಒಂದು ಇತಿಹಾಸ ಮಾಡಿದಂಥ ಒಳ್ಳೆ ರೀತಿ ಇತಿಹಾಸ ಸೃಷ್ಟಿ ಮಾಡಿದಂಥ ಸೀನಿಯರ್ಸ್ ಇದ್ದಾರೆ. ಅವ್ರ ಹೆಸರಿಗೂ ಕೂಡ ಮಾನ್ಯ ಶ್ರೀಮಾನ್ ಬಸವರಾಜ್ ಪಾಟೀಲ್ ಸಾಹೇಬ್ರು ಏನು ಇಲ್ಲಿ ಒಳ್ಳೆ ಕೆಲಸ ಮಾಡಿದಾಗ ಅವ್ರೊಂದು ಹಿಸ್ಟ್ರಿ ಇದೆ. ಅದೇ ರೀತಿ ಯಾರು ಟೈಮ್ದಾಗ ಸನ್ಮಾನ್ಯ ಮೆರಾಜುದ್ದೀನ್ ಪಟೇಲ್ ಸಾಹೇಬರು ಕೂಡ ಒಳ್ಳೆ ಕೆಲಸ ಮಾಡಿದಾಗ, ಸನ್ಮಾನ್ಯ ರಾಜಶೇಖರ್ ಪಾಟೀಲ್ ಸಾಹೇಬರು ಮಂತ್ರಿ ಇದ್ದಾಗಲಿ ಎಮ್ ಎಲ್ ಇದ್ದಾಗಲಿ ಅವರು ಕೆಲಸ ಮಾಡಿದಾಗ, ಜೊತೆಗೂಡಿಸಿ ಸಿದ್ದು ಪಾಟೀಲ್ ಅವರು ಅವ್ರ ಜೊತೆಯಲ್ಲಿ ಕಲ್ತೆ ಕೆಲಸ ಮಾಡಿದಾಗ ಅವಾಗಿನ ಹೊರಗಿನಾಗಲ್ಲ. ಸಮಯ ಅನುಸಾರ ಅದು ಏನೋ ರಾಜಕೀಯ ಬದಲಾವಣೆ ಆದರೂ ಒಕ್ಕಟ್ಟಿರ್ಬೇಕೆಂಬುದು ಭಾವನೆ ತಗೊಂಡು ನಾ ಇವತ್ತ ತಮ್ಮ ಮುಖಾಂತರ ಇಡೀ ಜಿಲ್ಲೆದಾಗ ನಾನು ನೋಡ್ತಾ ಇದ್ದೀನಿ. ನನಗೆಲ್ಲೋ ಒಂದ್ ಕಡೆ ನೋಡಿದಾಗ ಕಾಂಗ್ರೆಸ್ದವ್ರಿಗ್ಲಿ ಬಿ ಜೆ ಪಿದವ್ರಿಗ್ಲಿ ಅವ್ರದ್ದು ಕ್ಯಾಂಡಿಡೇಟ್ಸ್ ಈ ರೀತಿ ಜಗಳ ಆಡ್ತಾ ಇದ್ದಾಗ ಒಬ್ಬರು ಮಂತ್ರಿ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕಾಂಗ್ರೆಸ್ದಾಗೂ ಮಾತಾಡ್ತಾ ಇಲ್ಲ, ಬಿಜೆಪಿದಾಗೂ ಮಾತಾಡ್ತಾ ಇಲ್ಲ, ನಮ್ಮ ಮುಖಂಡರು ಮಾತಾಡ್ತಾ ಇಲ್ಲ. ಇಲ್ಲರಿ ಮಾತಾಡ್ಬೇಡ್ರಿ, ಜಗಳ ಆಡಬಾರ್ದು, ಇದು ತಪ್ಪದ, ಇದು ಕರೆಕ್ಟ್ ಅದ, ಯಾಕೆ ಸುಮ್ ಕೂಡ್ತಾ ಇದ್ದಾಗ, ಪಕ್ಷದವರು ಯಾಕೆ ಸುಮ್ ಕೂಡ್ತಾ ಇದ್ದಾಗ, ಇಬ್ರು ಮಂತ್ರಿಗಳು ಒಳ್ಳೆ ಒಳ್ಳೆ ಮಂತ್ರಿ ಆಗ್ಲಿ ಒಳ್ಳೆಯವರು ಪಾರ್ಟಿ ಮುಖಂಡರಾಗ್ಲಿ, ದಯವಿಟ್ಟು ನಾವು ಇವತ್ತು ಮನವಿ ಮಾಡಕ್ ಬಂದಿದ್ದೆವು. ನಾವು ಯಾವುದೇ ರಾಜಕೀಯ ಮಾಡಕ್ ಬಂದಿಲ್ಲ. ಇವತ್ತು ನಮ್ಮ ಸಮಾಜ ಲಿಂಗಾಯತ್ ಸಮಾಜದ, ಈ ಸಮಾಜದಾಗ ಈ ಸಿದ್ಧಾಂತ ಇಲ್ಲ. ಅದಕ್ಕೆ ತಮ್ಮ ಮುಖಾಂತರ ಭೀಮರಾವ್ ಪಾಟೀಲ್ ಅವರಿಗಾಗ್ಲಿ, ತಮ್ಮ ಮುಖಾಂತರ ಸಿದ್ದು ಪಾಟೀಲ್ ಅವರಿಗಾಗ್ಲಿ ಜವಾಬ್ದಾರಿ ಬಹಳ ಅದ. ಅವಾಗ ಮ್ಯಾಕ್ ಏನೇ ಒಂದು ದಿನದಾಗ ಎಮ್ ಎಲ್ ಎ ಅಂತ ಅಲ್ಲ, ತಮಗ ಒಂದು ಅವಕಾಶ ಕೊಟ್ಟಿದಾಗ ಜನ, ಹುಮ್ನಾಬಾದ್ ಜನ ಒಳ್ಳೆ ರೀತಿಯಿಂದ ಪ್ಲಾನ್ ಮಾಡ್ರಿ, ಸೆಂಟ್ರಲ್ ಗವರ್ನಮೆಂಟ್ದಿಂದ ಅಭಿವೃದ್ಧಿ ತರ್ರಿ. ಬಸವ ಕಲ್ಯಾಣದು ಅಭಿವೃದ್ಧಿ ಮಂಡಳಿ ಏನಿದೆ, ನಾವೊಂದು ಮಾತು ಹೇಳಕ್ ಬಯಸ್ತೀನಿ. ಅಭಿವೃದ್ಧಿ ಮಂಡಳಿದಾಗ ತಮ್ಮ ಹುಮನಾಬಾದ್ ಮತಕ್ಷೇತ್ರದಾಗ ಎರಡು ಟೆಂಪಲ್ ಬರ್ತಾವ. ಒಂದು ಶರಣರ ಟೆಂಪಲ್, ಮೋಳಗಿ ಮಾರಾಯವ್ರದ್ದು ಏನ್ ಟೆಂಪಲ್ ಇದೆ, ಅದನ್ನು ಕೂಡ ಹುಮನಾಬಾದ್ ಮತಕ್ಷೇತ್ರ. ಅದರ administration fund under development of Basava Kalyan development authority, ಅದಕ್ಕೆ ಅಡ್ಮಿನಿಸ್ಟ್ರೇಷನ್ ಸೆಕ್ಷನ್ ಎಲ್ಲ ದುಡ್ಡು ಬರೋದೆಲ್ಲ ನಮ್ಮ ಬಸವ ಕಲ್ಯಾಣ್ ಡೆವಲಪ್ಮೆಂಟ್ ಅಥಾರಿಟಿ ಕಡೆಯಿಂದ. ಅದೇ ರೀತಿ ಶರಣ ಕಿನ್ನರ ಬೊಮ್ಮಯ್ಯವ್ರದ್ದೊಂದಿದೆ, ಅದು ಹಳ್ಳಿ ಕೇಳ್ದಾಗ ಅಲ್ಲಿ ಕೂಡ ಅಭಿವೃದ್ಧಿ ಮಾಡಿಸ್ರಿ. ತಾವು ಒಂದು ಫೈಟ್ ಮಾಡಿ ಅನುಭವ ಮಂಟಪ ಇಟ್ಟು ವರ್ಲ್ಡ್ ಫಸ್ಟ್ ಪಾರ್ಲಿಮೆಂಟ್, ಹನ್ನೆರಡನೇ ಶತಮಾನದ ಒಂದು ಹಿಸ್ಟ್ರಿ ನೋಡ್ರಿ. ಪಾರ್ಲಿಮೆಂಟ್ ಎಂಟುನೂರ ಒಂಬತ್ನೂರು ಕೋಟಿ ರೂಪಾಯಿದಾಗ ಕಟ್ಟಿದ್ದಾರೆ. ನನಗೆ ಫಿಗರ್ ಚೆಕ್ ಮಾಡಪ್ಪ ಎಷ್ಟದ. ಇಡೀ ನರೇಂದ್ರ ಮೋದಿ ಸಾಹೇಬರು ಎಂಟುನೂರು ಒಂಬತ್ನೂರು ಕೋಟಿ ಇನ್ ಬಿಟ್ವೀನ್ದಾಗ ಪಾರ್ಲಿಮೆಂಟ್ ಕಟ್ತಾ ಇದ್ದಾಗ, ಇಲ್ಲಿ ಆರುನೂರ ಐವತ್ತು ಕೋಟಿ ರೂಪಾಯಿದಾಗ ಅನುಭವ ಮಂಟಪ ಕಟ್ತಾ ಇದ್ದಾಗ ಇದ್ರ ಕ್ವಾಲಿಟಿ ಸೆಲೆಕ್ಟ್ ಫೈಟ್ ಮಾಡ್ರಿ. ಅದರೊಳಗೆ ಇಂಪ್ಲಿಮೆಂಟ್ ಕಮಿಟಿ, ಇಂಪ್ಲಿಮೆಂಟ್ ಕಮಿಟಿದಾಗ ಯಾರು ಶಾಸಕರು ಇಲ್ಲ, ಇಲ್ಲಿ ಯಾವ ಶಾಸಕರಿಗೂ ತಗೊಂಡಿಲ್ಲ ಬೀದರ್ ಜಿಲ್ಲೆದು. ಆ ಇಂಪ್ಲಿಮೆಂಟ್ ಕಮಿಟಿದಾಗ ಮಂತ್ರಿಗಳಿಗೂ ಇಲ್ಲ. ಅದಕ್ಕೆ ಬದಲಾವಣೆ ಮಾಡ್ರಿ. ಇಂಥ ಒಳ್ಳೆ ಒಳ್ಳೆ ತಾವು ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಮಾಡ್ಯಾಗ ಮೊದಲು, ಮತ್ತು ಮುಂದೆ ಹೊಸ ಏನೇನು ಡೆವಲಪ್ಮೆಂಟ್ ಆಗಬೇಕು ಹುಮನಾಬಾದ್ ಮಾಡ್ರಿ ಅಂತ ಕೈ ಜೋಡಿಸಿ ಮನವಿ ಮಾಡಿ, ಮಕ್ಕಳ ಮ್ಯಾಗಾಗ್ಲಿ, ನಮ್ಮ ತಂಗಿದೇರ್ ಮ್ಯಾಗಾಗ್ಲಿ, ನಮ್ಮ ಅಕ್ಕದೇರ್ ಮ್ಯಾಗಾಗ್ಲಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ದು ಎಲ್ಲರಿಗೂ ಎಫೆಕ್ಟ್ ಆಗ್ತದ. ದಯವಿಟ್ಟು ಒಂದು ಕಾನೂನು ಚೌಕಟ್ಟದಾಗ ಫೈಟ್ ಮಾಡ್ರಿ. ನಾವು ಫೈಟ್ ಮಾಡಕ್ ಬೇಡ ಅಂತ ಇಲ್ಲ. ಒಂದು ಫ್ಲೆಕ್ಸ್ ಹಾಕಿಲ್ಲ, ಯಾಕೆ ಹಾಕಿಲ್ಲ, ಕಾನೂನು ತೆಗೆಸ್ರಿ. ಕೆ ಡಿ ಪಿದಾಗ ನಾನು ಕೆ ಡಿ ಪಿದಾಗ ಭಾಳ ಫೈಟ್ ಮಾಡೀನಿ. ಡಿಪಾರ್ಟ್ಮೆಂಟ್ ಎಷ್ಟವ ಫೈಟ್ ಮಾಡೀನಿ, ಟೈಮ್ ಯಾಕೆ ಲೇಟ್ ಆಯ್ತು ಅದ್ರದ್ದು ಫೈಟ್ ಮಾಡೀನಿ, ಕಾನೂನುಬದ್ಧವಾಗಿ ಫೈಟ್ ಮಾಡೀನಿ. ಯಾರೇ ಆಫೀಸರ್ಗ ಏನೇ ಒಂದು ಸಿಂಗಲ್ ಮಾತಾ ಕಾನೂನುಬದ್ಧವಾಗಿ ನೀವು ಮಾತಾಡ್ರಿ ಅಂತ ನಾವು ಕೈ ಜೋಡಿಸಿ ಮನವಿ ಮಾಡಿ, ಇಬ್ಬರಿಗೆ ಭೇಟಿ ಮಾಡಿ, ವೀರಭದ್ರೇಶ್ವರ ಆಶೀರ್ವಾದ ತಗೊಂಡು ಬಸವಣ್ಣನ ನಾಡಿಗೆ ಹೋಗ್ಬೇಕಂತ ತಮ್ದೆಲ್ಲ ಮುಖಾಂತರ ಇವತ್ತು ನಾನು ನಮ್ಮ ಲೈವ್ ನಮ್ಮ ನಮ್ಮ ಫೇಸ್ಬುಕ್ ಲೈವ್ ಮಾಡ್ತಾ ಇದ್ದೀನಿ. ಇದು ಕೇಳಕ್ ನಾ ಬಂದಿದ್ದೀನಿ. ಅದಕ್ಕೆ ತಮ್ದು ಏನಾರ ಕ್ವಶನ್ ಇದ್ರೆ ತಾವು ಮಾಡ್ಬೋದು.
ತಾವು ಮುಂಚೆ ಹೋಗಿ ಅವ್ರ ಜೊತೆ ಮಾತಾಡಿ ನಂತರ ಮಾಧ್ಯಮದ ಎದುರು ಬರ್ಬೋದಿತ್ತು.
ಈಗ ಹೋಗ್ತಾ ಇದ್ದೀನಿ ನಾ. ಯಾಕಂದ್ರೆ ಯಾಕೆ ಹೋದ್ರು ಅಂಬೋದು ನಾ ರಾಜಕೀಯದಾಗ ನಮ್ದು ಒಂದು ಫ್ಯಾಮಿಲಿ, ನಮ್ಮ ತಂದೆಯವರು ಅವ್ರ ತಂದೆಯವರು ಎಲ್ಲ ಜೊತೆಲಿ ಗುರುಪಾದಪ್ಪ ಪ ಗುರುಪಾದಪ್ಪ ನಾಗಮಾರಪಲ್ಲಿ ಅವರು, ಭೀಮಣ್ಣ ಖಂಡ್ರೆ ಅವರು, ಶ್ರೀಮಾನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಸಾಹೇಬರು ಎಲ್ಲ ಇದು ಒಂದು ಗ್ರೂಪ್ ಇತ್ತು ಅವಾಗಿನ ಕಾಲದ. ಈಗ ಅವಾಗ ಮನೆಗೆ ಹೋಗ್ತಾ ಇದ್ದೀನಿ, ಮನೆಗೆ ಯಾಕೆ ಹೋಗ್ಯಾಗ ಅಂಬೋದು ಕನ್ಫ್ಯೂಸ್ ನಿಮಗೂ ಆಗ್ಬಾರ್ದು. ತಮ್ಮ ಮುಖಾಂತರ ಹೇಳಿ ಇಬ್ರು ಅಣ್ಣಗಳಿಗೆ ಭೇಟಿ ಮಾಡಿ ಒಂದು ಸಂಧಾನದಾಗ ಇರ್ಲಿ, ಫೈಟ್ ಮಾಡ್ಕೊಳ್ಳಿ, ಆ ಸಿದ್ಧಾಂತ ಮ್ಯಾಗ ಫೈಟ್ ಮಾಡಿ ಮನವಿ ಮಾಡ್ತಾರೆ.
ಏನ್ ಯಾವ ರೀತಿ ಸಂಧಾನ ಯಾವ ರೀತಿ ಸಂಧಾನ ಮಾಡ್ತೀವಿ?
ಈಗ ಹೋಗಿ ನನ್ನ ಕಡೆ ನಂದು ನಾವು ಹೋಗಿ ಕಾನೂನುಬದ್ಧವಾಗಿ ನೀವು ಫೈಟ್ ಮಾಡ್ರಿ, ರಿಕ್ವೆಸ್ಟ್ ಮಾಡ್ತೇವೆ.
ಈಗ ಏನ್ ಹೇಳ್ತೀರಿ?
ನಾವು ಕೂಡ ರಿಲೇಟಿವ್ ಇದ್ದೇವು, ಸಮಾಜದವರು ಇದ್ದೇವು, ರಾಜಕೀಯದವರು ಇದ್ದೇವು. ಮೂರು ರಂಗದಾಗ ಎಷ್ಟು ಸಾಧ್ಯ ಆಯ್ತದ ಶಾಂತ್ ಈಗ ಸೆಲೆಕ್ಟ್, ಖುಷಿದಾಗ ಈಗ ಸೆಲೆಕ್ಟ್, ಅಣ್ಣ ತಮಗ್ ಬಾಂಧವ್ಯ ಈಗ ಸೆಲೆಕ್ಟ್, ಅವ್ರ ತತ್ವ ಮ್ಯಾಗ ಅವ್ರು ಮಾಡ್ಲಿ, ಇವ್ರ ತತ್ವ ಮ್ಯಾಗ ಇವ್ರು ಮಾಡ್ಲಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ.
ನಿಮ್ಲಿಂದ ಶಾಂತತೆ ಆಗಬಹುದಾ?
ಅದು ದೇವ್ರಿಗೆ ಬಿಟ್ಟಿದ್ದಾಗೆ ಟ್ರೈಗ ಮಾಡ್ಬೇಕಿಲ್ಲ, ನಮ್ಮ ಕರ್ತವ್ಯ ಅದ. ಟ್ರೈಯೇ ಮಾಡಿಲ್ಲ ಅಂದಾಗ ಮತ್ತೆ ಮುಂದೆ ಯಾರೇ ಬರಲ್ಲ. ಟ್ರೈ ಮಾಡಂತ ಕೆಲ್ಸ ನಮ್ದದ.
ಮೂಲಕ ಏನಾದ್ರು ಮಾತು ಗೀತ ಯಾವ ರೀತಿ ಮಾತಾಡ್ತೀರಿ?
ನಾ ಫೋನ್ದಾಗ ಮಾತಾಡೀನಿ ಈಗ, ನಾ ಆಲ್ರೆಡಿ ಎಲ್ಲರಿಗೂ ಯಾರಿಗೆ ಮಾತಾಡೀನಿ ಆಲ್ರೆಡಿ. ನನ್ನ ಫೋನ್ದಾಗ ಈಗಿನ ಹಿಡ್ದಿಲ್ಲ, ಚುನಾವಣೆಕ್ಕಿಂತ ಮುಂಚೆ ಹಿಡಿದು ನಾವೆಲ್ಲ ಒಂದೇ ಫ್ಯಾಮಿಲಿದಾಗು. ನಾವ್ ಯಾರು ಇಲ್ಲಿ ಬೇರೆಯವ್ರಲ್ಲ. ಆದ್ರೆ ಏನೋ ಆಗ್ತದೆ ಸಮಾಜದಾಗ ಒಂದು ಇಶ್ಯೂ ಬಂದಾಗ.
ತಾವು ಮಾತನಾಡ್ತೀರಿ ಸಮಾಜ ಕಡೆಯಿಂದ.
ಸಮಾಜ ಆಗ್ಲಿ, ಸಮಾಜ ಬಿ ನಾನು ಲಿಂಗಾಯತ್ ಸಮಾಜ, ಅವರು ಲಿಂಗಾಯತ್ ಸಮಾಜ. ನಾನು ಎಕ್ಸ್ ಎಮ್ ಎಲ್ ಎ ಮಗ ಮತ್ತೆ ಎಕ್ಸ್ ಎಮ್ ಎಲ್ ಎನು, ಆಗ ಬಿ ಎಕ್ಸ್ ಎಮ್ ಎಲ್ ಎ ಮಗನೇ, ಈಗ ಅವಾಗ ಎಮ್ ಎಲ್ ಎ ಆಗ್ಯಾರ. ಒಬ್ರಿಗೊಬ್ಬರಿಗೆ ಸಂಧಾನ ಮಾಡ್ಬೇಕಾಗ್ತದೆ. ಒಬ್ರಿಗೊಬ್ಬರಿಗೆ ಏನೇ ಸಮಯ ಬಂದಾಗ ಒಂದು ಒಳ್ಳೆ ಹಾದಿ ತೋರಿಸ್ಬೇಕಾಯ್ತದ. ನಿಮ್ದು ನಿಮ್ಗೆ ಒಂದು ಸರ್ಕಾರ ಇರ್ಲಿ, ನೀವು ಕೂಡ ಈ ಕೆಲಸ ಮಾಡ್ರಿ, ನಾವು ಮಾಡರಿ, ನಗು ನಗುತ್ತಾ ಹುಮನಾಬಾದ್ ಅಭಿವೃದ್ಧಿ ಆಗ್ಲಿ ಎಂಬುದೇ ಆಸೆ.
ಸರ್, ಫೋನ್ ಮೇಲೆ ಮಾತಾಡಿದ ನಂತರ.
ಬರೋ ಅವಶ್ಯಕತೆ ಏನಿತ್ತು ಸರ್?
ಇಲ್ಲಿ ಬರ್ಬೇಕಾಗ್ತದ. ಫೋನ್ ಮ್ಯಾಗ ಮಾತಾಡ್ಯಾಗ ಅಂದ್ರೆ ರಾಜಕೀಯದಾಗ ಹಂಗಾಗಲ್ಲ, ಒಂದ್ ಕೆಲ್ಸದಾಗ ಆಗಲ್ಲ. ಈ ಫೋನ್ ಮ್ಯಾಗ ಒಂದ್ ಪ್ರೆಸ್ದವ್ರಿಗೆ ನಾವು ಒಂದೇ ಸ್ಟೇಟ್ಮೆಂಟ್ ಹೇಳಿದಾಗ ಹೆಂಗಾಗ್ತದೆ? ಎಲ್ಲ ಪತ್ರಿಕೆದವ್ರಿಗೆ ಕೂಡ್ಸ್ಕೊಂಡು ಯಾವ ರೀತಿ ಹೇಳಿದಾಗ ಒಂದ್ ಕ್ಲಿಯರಿಟಿ ಸಿಗ್ತದ. ಟ್ರೈ ಮಾಡ್ತಾ ಇರ್ತೇವೆ, ಒಳ್ಳೆ ಕೆಲಸ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ.
ಪತ್ರಿಕಾಗೋಷ್ಠಿ ಅಲ್ಲೇ ಬಸವ ಕಲ್ಯಾಣದಾಗೆ ಮಾಡ್ಬೋದಾಗಿತ್ತು.
ಅಲ್ಲಿಗೆ ಬಸವ ಕಲ್ಯಾಣ ಬೇರೆ, ಇದು ಹುಮ್ನಾಬಾದ್ ಇಶ್ಯೂ ಹುಮ್ನಾಬಾದ್.
ಇಲ್ಲ, ಇಶ್ಯೂ ಎಲ್ಲೇ ಇದ್ರು ಪತ್ರಿಕೆಯಲ್ಲಿಂದ ಎಲ್ಲ ಕಡೆ ಇಶ್ಯೂ ಒಂದೇ.
ಅಲ್ಲ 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 ಅಲ್ಲ, ಹಂಗಾಗಲ್ಲ. ಈಗ ಮನೆಗೆ ಹೋಗ್ತಾ ಇದ್ದೀನಿ, ಕ್ಲಿಯರಿಟಿ ಮಾಡ್ಬೇಕಾಗ್ತದೆ.
ಇಲ್ಲ, ಮುಂಚೆ ಮಾತಾಡಿ ಏನಾಗ್ತು ಅನ್ನೋದ್ರ ಬಗ್ಗೆ ತಾವು ಮಾತಾಡ್ಬೇಕು.
ನಾ ಮಾತಾಡ್ತೀನಿ, ನಾ ಮಾತಾಡ್ತೀನಿ, ಮಾತಾಡಿದ ಬಾದ್ ಮತ್ತೆ ಮತ್ತೊಂದು ದಿವಸ ಪ್ರೆಸ್ದಾಗ ಹೇಳ್ತೀನಿ.
ಆ ರೀತಿ ಮಾಡ್ಬೇಕಿತ್ತು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಹೋಗೋಕ್ಕಿಂತ ಮುಂಚೆನೇ ನಾ ಮನವಿ ಮಾಡ್ತಾ ಇದ್ದೀನಿ. ಇವತ್ತ ತಮ್ಮ ಮುಖಾಂತರ ನೋಡ್ರಿ, ಆತ್ಮಲೋಕನ್ ಮಾಡ್ಕೊಂಡ್ರು. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಒಂದು ಎರಡು ತಾಸು ಸಮಾಧಾನದಾಗ ಕೂತು ಆತ್ಮಲೋಕನ್ ಮಾಡ್ಕೋರಿ. ಏನ್ ಒಳ್ಳೇದದ, ಏನ್ ಕೆಟ್ಟದದ, ನಿಮ್ದಿಲ್ಲೂ ಸಾಕಷ್ಟು ಜನರಿಗೆ ಒಳ್ಳೇದಾಗ್ತದ. ನಾಟೇ ಒಣ ಹುಮ್ನಾಬಾದ್, ಇಡೀ ರಾಜ್ಯದಾಗ, ಇಡೀ ದೇಶದಾಗ ಇವ್ರು ಏನೇ ಒಂದು ಇಶ್ಯೂ ತಂದ್ರು, ಒಂದ್ ಪಾಲಿಸಿ ತಂದ್ರು ಅಂದ್ರೆ ದೇಶಕ್ಕೆ ಅನುಕೂಲ ಐತದಲ್ಲ ರೀ. ನಾಟೇ ಹುಮ್ನಾಬಾದ್ ಆದರ್ಶ ಐತದ. ಅದಕ್ಕೆ ಆತ್ಮಲೋಕನ ಮಾಡ್ಕೊಂಡು ಒಂದು ಪಾಲಿಸಿ ಐಡಿಯಾ ಕೊಡ್ರಿ, ಒಂದು ರಿಕ್ವೆಸ್ಟ್ ಮಾಡಕ್ ಬಂದಿದ್ವಿ ಅಷ್ಟೇ.
ಇಲ್ಲ, ಈಗ ಈ ಘಟನೆ ಬಗ್ಗೆ ನೀವೇನ್ ಮಾತಾಡೋಲ್ಲ, ದುಷ್ಪರಿಣಾಮ ಏನ್ ಬೀಳ್ತಾ ಇದೆ ಯಾರಿಗೆ?
ದುಷ್ಪರಿಣಾಮ ನೋಡ್ರಿ, ಎಲ್ಲ ಮಕ್ಕಳಿಗಾಗ್ಲಿ, ಹೆಣ್ಮಕ್ಳಿಗಾಗ್ಲಿ, ಜನರಿಗಾಗ್ಲಿ ಈ ರೀತಿ ಕಚ್ಚಾಡ್ತಕ್ಕಂಥ ಮುಂದೆ ರಾಜಕೀಯದಾಗ ಬರೋರ್ ಬರ್ಬೇಕಾ ಬರ್ಬಾರ್ದು? ಯುವಕರು ಮುಂದ್ ಬರ್ತಕ್ಕಂಥದ್ರಿಂದ ಯುವಕರು ಒಂದ್ ಏನೋ ಅವ್ರ ವಿಚಾರ ಇರ್ತದ. ಒಂದ್ ಪ್ರಧಾನ ಮಂತ್ರಿ ಅವರಿಗೂ ಪತ್ರ ಬರೀತಾರ. ಒಂದ್ ಪಾಲಿಸಿ ಮಾಡ್ಬೇಕಾದಾಗ ಒಂದ್ ರಿಕ್ಷಾ ನಡ್ಸೋರ್ ಬಲ್ ಬಿ ಒಂದ್ ಐಡಿಯಾ ಇರ್ತದ.
ಅಲ್ಲ, ನೇರವಾಗಿ ದುಷ್ಪರಿಣಾಮ ಬೀಳ್ತಾ ಇದೆ.
ಬೀಳ್ತ ಬೀಳ್ತದಲ್ಲ ರೀ. ಅದಕ್ಕಾಗ ಇವತ್ತು ಚರ್ಚೆ ಮಾಡಕ್ ಬಂದಿದ್ದೇವೆ. ಇಬ್ಬರದಿಂದ, ಒಬ್ಬರದಲ್ಲ, ಇಬ್ಬರದಿಂದ ಗೊತ್ತು ಬೀಳಬಾರ್ದಂಬ ನಮ್ ವಿಚಾರ.
Okay sir.
Sir, सुनने में आ रहा है कि जेडीएस से कैंडिडेट आप मल्लिकार्जुन Basava Humnabad से हुमनाबाद में रहेंगे बोल के।
वो J D S B D S, देखो, पॉलिटिक्स बहुत छोटी चीज है। हम बहुत पानी पिए सो है।
ಸರ್, ತಮ್ಮ ಜೊತೆಗೆ ಯಾರ್ಯಾರು ಸರ್ ಹೆಸರು?
यार शब्बीर पाशा ಬಂದಿದ್ದಾರೆ, नहीं ಹೇಳ।
सर, सुनने में आ रहा है सर, हुमनाबाद से आप।
ठीक है, हुमनाबाद चुनाव का नहीं, अभी तो फिलहाल चुनाव की तैयारी में नहीं हूं मैं, स्टडी में हूँ। थोड़ा घूमूं, सब कल्याण कर्नाटक में देखूंगा। जैसा अभी आप लोगों का बात किया ना मैं, प्रेस भवन है क्या नहीं, ऐसे इश्यू बेल्ट छब्बीस जनवरी के बाद मैं एकदम खुल के आऊंगा। कोई पार्टी का ऐसा बोल के सोचने का नहीं, कौन सी पार्टी में बोले तो जनता दल में, कंफ्यूज न को भी।
B J P J D S already alliance ಇದೆ.
ಅದು ಅಲೈನ್ಸ್ ಮಾಡಿ, ಅಲೈನ್ಸ್ ಸಂಗಟ ಅಲೈನ್ಸ್ ಇರ್ತದಲ್ಲ.
ತಾವು ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀವಿ?
ನೋಡ್ರಿ, ನಮ್ಮ ಹೈಕಮಾಂಡ್ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಿ ಅವಾಗ ಏನ್ ನಮಗ್ ಮಾರ್ಗದರ್ಶನ ಕೊಡ್ತಾರೆ, ಅದಕ್ಕೆ ಪ್ರಕಾರ ನಡೆಯಂತ ಕೆಲಸ ನಮ್ದು ಅಷ್ಟೇ.
ಸರಿ sir, thank you.
Please.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.